ನಮ್ಮ ಮಾರ್ಕೆಟು, ನಮ್ಮ ಅವಿನ್ಯೂ ರೋಡು. ಇಲ್ಲಿ ಮೆಹಂದಿ ಹಾಕ್ತಾರೆ. ನಿಮ್ಗೆ ಯಾವ ಥರ ಬೇಕು ಹಾಗೆ ಮೆಹಂದಿ ಹಾಕ್ತಾರೆ ನೋಡಿ.
ಆಗ ಆಗಸ್ಟ್ ತನಕ ಎಷ್ಟು ಬರುತ್ತೆ ನೋಡ್ಬಿಟ್ಟು ಕೊಡೋಣ.
ಹ್ಞೂ, ಇಲ್ಲ ಇಲ್ಲ, ಇರಲಿ, ನಾನು ಆಮೇಲೆ ಹೇಳ್ತೀನಿ. ಇಲ್ಲ, ಅಂಗಡಿಗಳಲ್ಲಿ ಯಾವ ಸೀರೆ ಇಷ್ಟ ಆಯಿತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಡ್ರೆಸ್ಸು, ಸೀರೆಗಳು ಸೀರೆಗಳು ಬ್ಯೂಟಿ ಪ್ರಾಡಕ್ಟು, ಬಳೆಗಳು ಎಲ್ಲ ಥರ ಸಿಗುತ್ತೆ ನೋಡಿ. ನೋಡಿ ಇದು
ಅಲ್ಲ, ನಾಲ್ಕು ಯಶು ಮೂರು.
ಅವಿನ್ಯೂ ರೋಡು. ಇಲ್ಲಿ ಭೈರಪ್ಪ ಸಿಲ್ಕು ಎಲ್ಲ ಥರನೂ ಇದೆ ನೋಡಿ. ನಾನು ಯಾಕೆ ನಿಮಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಇನ್ನು ಹಬ್ಬಗಳು ಬಂತಲ್ವಾ, ಅದಕ್ಕೆ ಎಲ್ಲ ಥರ ಸಿಗುತ್ತೆ ನಿಮಗೆ. ಬಟ್ಟೆ, ಪೆಟ್ಟಿಕೊಟ್ಟು, ಬ್ಯಾಗು. ನನಗೆ ತುಂಬ ಜನ ಅಂಗಡಿಯವ್ರು ಕರೀತಾ ಇದ್ದಾರೆ. ಈಗ ಒಂದೆರಡು ಅಂಗಡಿ ವಿಡಿಯೋ ಮಾಡ್ಕೊಂಡು ಬಂದೆ.
ಆ ಸಿ ಆ ಅಂಗಡಿಗೆ ಹೋಗ್ತಾ ಇದೆ, ಆ ಮಿಲಾಪ್ ಸ್ಯಾರೀಸ್ ಅಂತ ಇದೆಯಲ್ಲ ಅಲ್ಲಿ.
ಹಾಂ ಹಾಂ ಹ್ಞೂ ಇದೆಲ್ಲ ಡ್ರೆಸ್ ಮೆಟೀರಿಯಲ್ಲು. ಇಲ್ಲೇನೋ ನೋಡಿ, ಫ್ರೀ ಕೊಡೋ ಥರ ಜನ ಮುತ್ಕೊಂಡಿದ್ದಾರೆ
ಎಲ್ಲಿ ಅಂತ ವಿಜಯ
ನೋಡಿ. ಇದು ಸುದರ್ಶನ್ ಸಿಲ್ಕ್ ಹೌಸು ಹೇಗಿದೆ ನೋಡಿ. ನಾನು ಹೋಗಿಲ್ಲ ಒಳಗೆ. ಇದೊಂದು ಇದು ಗೋಲ್ಡ್ ಅಂಗಡಿ ಅಂತ ಕನ್ಫ್ಯೂಸ್ ಆಗಬೇಡಿ, ಗೋಲ್ಡ್ ಅಂಗಡಿ ಅಲ್ಲ ಇದು, ಕವರಿಂಗು, ಗೋಲ್ಡ್ ಕವರಿಂಗ್. ಇವಾಗೆಲ್ಲ ಈ ಥರ ಡ್ರೆಸ್ಗಳು ನೋಡಿ. ಎಲ್ಲಿ ನೋಡಿದ್ರು ಜನ ತುಂಬಿದ್ದಾರೆ, ಎಲ್ಲಿ ನೋಡಿದ್ರು ಜನ ತುಂಬಿದ್ದಾರೆ.
ಅಲ್ಲ, ಅಲ್ಲೊಂದು ಹೋಟ್ಲ್ ಇದೆ ತಿನ್ಕೊ.
ಇಲ್ಲಿ ನೋಡಿ, ಸುದರ್ಶನ್ ಫ್ಯಾಮಿಲಿ ಸ್ಟೋರ್ ಹತ್ರ ಆನೆ.
ತಿನ್ನಕ್ಕೂ ಎಲ್ಲ ಸಿಗುತ್ತೆ ನಿಮಗೆ. ನೋಡಿ ಆನೆ ನೋಡಿ, ಫಿಫ್ಟಿ ಪರ್ಸೆಂಟ್ ಆದಿ ಸೇಲ್ ಅಂತೆ.
ಹೋಲ್ಸೇಲ್ಗೆ ಹೋಗ್ಬಿಡಿ, ಎಲ್ಲ ಇಲ್ಲೇ ಇದೆ ಅಕ್ಕ.
ಎಲ್ಲ ಕಡೆನೂ ರಶ್ಶು. ಇಲ್ಲಿ ನೋಡಿ
ಅಲ್ಲಿದೆ
ನೋಡಿ ಚಿನ್ನನ ರೋಡಲ್ಲಿ ಇಟ್ಟು ಮಾರ್ತಾರೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ.
ಚೆನ್ನಾಗಿದೆ.
ಎಷ್ಟು ಇದು?
Five hundred, four hundred.
Five hundred four hundred ಅಂತೆ ನೋಡಿ. ಬಳೆ ಚೆನ್ನಾಗಿದೆ. ಹ್ಞೂ ಹೌದು.
ಇದೆಷ್ಟು?
ಇದು ಫೈವ್ ಹಂಡ್ರೆಡ್, ಅದು four hundred. Two piece four.
ಹಸಿ ಬಳೆ.
ಬ್ಯಾಗ್ಸ್ಗಳು ನೋಡಿ ನೋಡಿ. ಇಲ್ಲೊಂದು ಹೋಟೆಲ್ ವಿಜಯ್ ವಿಹಾರ್ ಅಂತಿದೆ. ಅಲ್ಲೇನಾದರೂ ತಿನ್ನೋಣ ಅಂತ ಬಂದ್ವು, ತುಂಬ ಲೇಟ್ ಆಯಿತು. ಹಂಗಾಗಿ ಬೆಳಗ್ಗೆ ನಾವು ಒಂಬತ್ತುವರೆಗೆ ಬಂದಿದ್ದು, ಒಂಬತ್ತುವರೆಗೆ ಬಂದಿದ್ದು ಬೆಳಗ್ಗೆ. ಸುತ್ತಿ ಸುತ್ತಿ ಸಾಕಾಯಿತು. ತುಂಬ ಜನ ಕರೀತಾ ಇದ್ದಾರೆ, ವಿಡಿಯೋ ಮಾಡಿ ಬನ್ನಿ, ವಿಡಿಯೋ ಮಾಡಿ ಬನ್ನಿ ಅಂತ.
ಸಮೋಸ ಫೋಟೋ ಬರೋನ್ ಚೆನ್ನಾಗಿ ಫೋಟೋ ಬರೋನ್ ಖಾತ. ಏನು ತಿಂತೀಯೇ? ಇಲ್ಲಿದೆ ನೋಡಿ.
ಏನು ತಿನ್ನೋದು?
ಫ್ರೈಡ್ ರೈಸ್ ಬೇಕಾ?
ಹಾಂ, ಫ್ರೈಡ್ ರೈಸೇ ತಗೋ.
ಫ್ರೈಡ್ ರೈಸ್ ಬೇಕಾ? ಯಾವುದು?
ನೋಡಿ ಮಸಾಲೆ ಪುರಿ ನಮ್ಮ ವರುಣ ಹೇಳಿರೋದು, ತಗೊಳ್ಳೋ.
ಹಾ, ತಗೊಳ್ತೀನಿ.
ನಾನು ಫ್ರೈಡ್ ರೈಸ್ ಹೇಳಿದ್ದೀನಿ, ಇವನು ಮಸಾಲೆ ಪುರಿ ಬೇಕು ಅಂತ ಮಸಾಲೆ ಪುರಿ ಹೇಳಿದ್ದಾನೆ. ನೋಡೋಣ ಹೇಗಿರುತ್ತೆ ಅಂತ.
ನೆಕ್ಸ್ಟ್ ಕಾಲವೇ
ಹುಳಿ ಒಂಚೂರು ಮುಂದೆ ಸೂಪರ್ ಆಗಿದೆ. ನಾನು ಮಶ್ರೂಮ್ ಫ್ರೈಡ್ ರೈಸ್ ಹೇಳಿದೆ ನೋಡಿ.
ಚಿಕ್ಕದಿತ್ತಲ್ಲ ಬೇಬಿ ಇದು ಹೋಟ್ಲು.
ಹಾಂ ಹೌದು, ನಾನು ಬ ಅವಾಗ ಬಂದಾಗ ಚಿಕ್ಕದಿತ್ತು, ಈಗ ದೊಡ್ಡದು ಮಾಡಿದ್ದಾರೆ. ಯಾಕಂದರೆ ಚಿಕ್ಕ ಹ್ಞೂ ಚಿಕ್ಕಪೇಟೆಯಲ್ಲಿ ಇದೊಂದೇ ಇರೋದು, ಇಷ್ಟು ದೊಡ್ಡದು ಇನ್ನೆಲ್ಲೂ ಏನೂ ಅಷ್ಟಿಲ್ಲ
ಈ ಗೌರ್ಮೆಂಟ್ ಆ ಥರನ ಬರ್ತಾ ಇದೆ. ಇನ್ನೊಂದಿದೆ,
ನೋಡಿ. ಮಶ್ರೂಮು ಏ ತಗೊಳ್ಳೋ.
ಎರಡಿದೆ.
ನಮಗೆ ಸ್ಪೂನ್ ಸರಿಯಾಗಲ್ಲ, ನನಗೆ ಕೈಯೇ ಸರಿ.
ಅಸಲ.
ಚಿಕ್ಕದಾ? ಚೆನ್ನಾಗಿದೆ. ಚಿಕ್ಕಪೇಟೆಗೆ ಬಂದಾಗ ಒಂದ್ಸರಿ ಟೇಸ್ಟ್ ನೋಡಿ, ತುಂಬ ಚೆನ್ನಾಗಿದೆ. ನೋಡಿ, ಬ್ಲೌಸ್ಗೆಲ್ಲ ಹಾಕ್ಕೊಳ್ತೀರಲ್ಲ ಡೋಲಿ, ಎಷ್ಟು ಡಿಸೈನ್ ಇದೆ ನೋಡಿ. ರೋಡ್ ಸೈಡ್ ಎಷ್ಟು ಚೆನ್ನಾಗಿರುತ್ತೆ. ಎಷ್ಟು ಸರ್ ಇದು?
ಬೇರೆ ಬೇರೆ ರೇಂಜ್ ಮೇಡಮ್.
ಬೇರೆ ಬೇರೆ ರೇಟ್ ಅಂತೆ.
ಈಗ ಥೌಸಂಡ್ ರುಪೀಸ್ ಇದೆ. First one thousand three hundred, thousand two hundred, thousand four hundred, thousand five hundred.
thousand rupees ಅಂತೆ ಇದು first one. Thousand three hundred. ನೋಡಿ, ಇದೆಷ್ಟು ಚೆನ್ನಾಗಿದೆ ನೋಡಿ. ತೌಸಂಡ್ ಫೋರ್ ಹಂಡ್ರೆಡ್ ಅಲ್ವಾ? ತುಂಬ ಚೆನ್ನಾಗಿದೆ. ಚಿನ್ನ ತಗೊಳ್ಳೋದೇ ಬೇಡ, ಚಿನ್ನ ಹಾಕ್ಕೊಂಡು ಭಯ ಪಟ್ಕೊಂಡು ಕಳ್ತನ ಆಗತ್ತೆ, ಅವೆಲ್ಲ ಬೇಡವೇ ಬೇಡ. ಚೆನ್ನಾಗಿದೆ ನೋಡಿ. ಇಲ್ಲಿ ಪೆಟ್ಟಿಕೋಟ್ಗಳು ಸಿಗುತ್ತೆ.
ನಾನು ಎಷ್ಟು ಸಲ
ನೂರು, ನೂರತ್ತು, ನೂರಿಪ್ಪತ್ತು ಆ ಥರ ಇರುತ್ತೆ ಎಲ್ಲ ನೋಡಿ. ಮಕ್ಕಳ ಫ್ರಾಕು
ಇದು ಮಾಡ್ಕೊಂಡು ಹೋಗಲ್ವಾ?
ನೋಡಿ. ಇದು ಜಡೆದ್ದು.
ಜಡದ ಸಖತ್ತಾಗಿದೆ.
ಹ್ಞೂ ಜಡೆ, ಇದೆಲ್ಲ ಜಡೆ ನೋಡಿ.
ನಾವೆಲ್ಲ ಹಾಕೋಣ. ಅದು ಚಿಕ್ಕ ಚಿಕ್ಕ ಇದಕ್ಕೆ ಇದಕ್ಕೆ ಹಾಕ್ತದಲ್ವಾ, ನಾಟ್ ಹಾಕ್ಬಿಟ್ಟು
ನೋಡಿ. ಹ್ಞೂ ಹೌದು, ನಾಟ್ ಹಾಕ್ತೀವಲ್ಲ, ಗಂಟು ಹಾಕ್ಕೊಂಡು ಹಾಕ್ಕೊಳ್ಳೋದು ಅದೆಲ್ಲ ನೋಡಿ. ತುಂಬ ವೆರೈಟಿ ಇದೆ.
ಚೆನ್ನಾಗಿದೆ.
ಹ್ಞೂ ಹೌದು, ರೋಡ್ ಸೈಡೇ ಇಟ್ಟಿರ್ತಾರೆ, ಚೆನ್ನಾಗಿರುತ್ತೆ ನೋಡಿ. ನೂರು ನೂರು ರೂಪಾಯಿ ಪಲಾಜೋ, ಹರಿಯೋದಿಲ್ಲ, ಏನೂ ಆಗಲ್ಲ, ಆ ಥರ ಮೆಟೀರಿಯಲ್ಲು ಚೆನ್ನಾಗಿರುತ್ತೆ ನೋಡಿ. ಹೆಂಗಿದ್ರು ಎಕ್ಸ್ಪೆಂಡ್ ಆಗುತ್ತೆ. ಒಂದು ತೋರಿಸಿ ನೋಡಿ, ಎಷ್ಟು ದೊಡ್ಡವ್ರು ಬೇಕಾದ್ರೂ ಹಾಕ್ಕೊಳ್ಬೋದು. ಹಂಡ್ರೆಡಾ? ಹಂಡ್ರೆಡ್ ಅಂತೆ ನೋಡಿ.
ಯಾವ ಕಲರ್?
ನೋಡಿ, ಕಿವಿ ಉಂಗ್ರನಾ? ಅಯ್ಯೋ, ನಾನು ವಾಲೆ ಅಂದ್ಕೊಂಡೆ. ಉಂಗ್ರಗಳು ನೋಡಿ ಚೆನ್ನಾಗಿದೆ. ಎಷ್ಟು? ಫಿಫ್ಟಿ ರುಪೀಸ್ ಅಂತೆ ನೋಡಿ. ಏ ಯಾವ್ದು ತೊಗೊಂಡ್ರು ಫಿಫ್ಟಿ ನೋಡಿ, ಚೆನ್ನಾಗಿದೆ. ನಾನು ಓಲೆಗಳು ಅಂದ್ಕೊಂಡೆ.
Fingering.
ಚೆನ್ನಾಗಿ. ಇದೆಲ್ಲ ಕಪ್ಪಾಗಲ್ವಾ? ಪಂಚ್ಲೋಹದಂತೆ ಡೈಲಿ ಯೂಸ್ಗಾ? ನೋಡಿ ಎಷ್ಟು ಚೆನ್ನಾಗಿದೆ, ಐವತ್ತು ರೂಪಾಯಿ. ಏ ಸ್ಕ್ಯಾನ್ ಮಾಡಂಗಿಲ್ವಂತೆ, ಈ ಸ್ಕ್ಯಾನ್ ಮಾಡ್ಬೇಕಂತೆ. ಪಾಪ ಅಷ್ಟಾರು ಕನ್ನಡ ಕಲ್ತಿದಾರಲ್ಲ, ಈ ಸ್ಕ್ಯಾನ್ ಮಾಡಿ ಅಂದ್ರು. ಶನಿವಾರ ಭಾನುವಾರ ಅಂತೂ ಕಾಲಿಡಕ್ ಜಾಗ ಇರಲ್ಲ ಇಲ್ಲಿ. ಅಲ್ಲೇ ಕುತ್ಕೊಂಡು ಮಣಿ ಪೋಣಿಸ್ಕೊಡ್ತಾ ಇರ್ತಾರೆ. ಇವತ್ತಷ್ಟು ರಶ್ ಇಲ್ಲ, ಇಲ್ಲ ಅಂದರೆ ತುಂಬ ರಶ್ ಇರುತ್ತೆ ರಾಜ ಮಾರ್ಕೆಟು.
ಹಂಗಿಂದ ಹೋಗೋಣ.
ಹ್ಞೂ, ಇದು ಪಾತ್ರೆ ಅಂಗಡಿ ತುಂಬ ದೊಡ್ಡದು, ಎಲ್ಲ ರೀತಿ ಪಾತ್ರೆನೂ ಸಿಗುತ್ತೆ ಇಲ್ಲಿ. ಈ ಅಂಗಡಿದು ವಿಡಿಯೋ ಮಾಡಿ ನಂದಿನಿ ಕನ್ನಡ ವ್ಲಾಗಲ್ಲಿ ಹಾಕಿದ್ದೀನಿ. ನಿಮಗೆಲ್ಲ ಥರ ಪ್ಲಾಸ್ಟಿಕ್ ಹೂಗಳು, ತೋರಣ ಎಲ್ಲ ಸಿಗುತ್ತೆ.
ಅಷ್ಟು ದಪ್ಪ ಇಲ್ಲ ಅದು.
ಎಲ್ಲಿ ನೋಡಿದ್ರು ಚಿನ್ನ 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 ಚಿನ್ನ. ನೋಡಿ ಡ್ರೈ ಫ್ರೂಟ್ಸ್ ಅಂಗಡಿ. ಕೂದಲು ಬೇಕಾ? ಕೂದಲು ನೋಡಿ, ಬಂದೇ ಇರೆ. ಇಲ್ಲಿ ನೋಡಿ ಬಳೆಗಳು ನೋಡಿ, ಬಳೆ ಎಷ್ಟು ಚೆನ್ನಾಗಿ ನೋಡಿ. ಇದು ಕುಂಬಾರಪೇಟೆ ಇದೆಲ್ಲ. ಇಲ್ಲಿ ಮಸಾಲೆ ಪುರಿ ಪಾನಿಪುರಿ ಚೆನ್ನಾಗಿರುತ್ತೆ ಅಂತಾರೆ, ನಾನು ತಿನ್ನಲ್ಲ, ಗೊತ್ತಿಲ್ಲ.
ಗ್ರೌಂಡ್
ನೋಡಿ ಎಲ್ಲ ರೇಟು ಕಡಿಮೆ, ಎಲ್ಲ ಥರ ಸಿಗುತ್ತೆ ಇಲ್ಲಿ. ಪೂಜಾ ಸಾಮಗ್ರಿ, ಬಳೆಗಳು ನೋಡಿ. ನೋಡಿ ಎಲ್ಲಿ ನೋಡಿದ್ರು ಅಂಗಡಿಗಳು ಅಂಗಡಿಗಳು ಅಂಗಡಿಗಳು.
ಅವಳ ಹತ್ರ ಕೇಳಿ ಹೇಳು ನನಗೆ.
ಹಾಂ, ಇದೊಂದು ಅಂಗಡಿದ್ದು ರೇಖಾ ಫ್ಯಾಷನ್ನು.
ನಮ್ಮ ಕಡೆ ಮುನ್ನೂರೈವತ್ತು ಅಂತಾರೆ ಬರೀ ಗಂಟೆ.
ಹಾಂ, ರೇಖಾ ಫ್ಯಾಷನ್ದು ವಿಡಿಯೋ ಮಾಡಬೇಕು. ನಮ್ಮದೇ ಅಂಗಡಿ ಇದು ನೋಡಿ, ರೇಖಾ ಫ್ಯಾಷನ್ ನಮ್ಮದೇ ಅಂಗಡಿ ಇದು. ಬನ್ನಿ, ನೋಡಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೆಂಗೆ ರೆಡಿ ಮಾಡಿ ಇಟ್ಟಿದ್ದಾರೆ. ಚೆನ್ನ ತುಂಬ ಚೆನ್ನಾಗಿ ಮಾಡಿದಾರಲ್ವಾ ನೋಡಿ. ರೇಖಾ ಫ್ಯಾಷನು ಹೀಗೆ ಬಂದರೆ ಕರೆಕ್ಟ್ ನಿಮ್ಗೆ ಅಡ್ರೆಸ್ ತೋರಿಸ್ತೀನಿ ನೋಡಿ. ಇಲ್ಲಿ ಸ್ವಲ್ಪ ಯಾವಾಗಲೂ ಟ್ರಾಫಿಕ್ ಇರುತ್ತೆ. ಹೀಗೆ ಬಂದು ಇಲ್ಲಿ ರೈಟು ನೋಡಿ, ಹೀಗೆ ಬರಬೇಕು ನೋಡಿ. ಈ ಕಡೆಯಿಂದ ಲೆಫ್ಟ್ ಬಂದರೆ ರೇಖಾ ಫ್ಯಾಷನಿಂದ ಹೀಗೆ ಬರಬೇಕು ನೋಡಿ. ಇಲ್ಲೆಲ್ಲ ಸಣ್ಣ ಸಣ್ಣ ಆಟ ಸಾಮಾನುಗಳು, ಬ್ಯಾಟು, ಬಾಲು, ಗೋಲಿ ಪ್ರತಿಯೊಂದು ಸಿಗುತ್ತೆ. ಬುಗುರಿ ನೋಡಿ, ಈ ಭೂಮಿ ಬಣ್ಣದ ಬುಗುರಿ. ಇದು ಅವಿನ್ಯೂ ರೋಡು ನೋಡಿ. ಇದು ಮಾರ್ಕೆಟಿಂದ ಬಂದರೆ ಅವೆನ್ಯೂ ರೋಡು ಈಗ ಹೋಗುತ್ತೆ. ಇಲ್ಲಿ ಕರೆಕ್ಟ್ ನೋಡ್ಕೊಳ್ಳಿ. ಇಲ್ಲಿಂದ ಹೋಗಿ ಲೆಫ್ಟ್ಗೆ ಹೋದರೆ ರೇಖಾ ಫ್ಯಾಷನ್ನು ನೋಡಿ. ಇಲ್ಲೊಂದು ಮ್ಯಾಟ್ ಅಂಗಡಿ ಇರುತ್ತೆ, ಇಲ್ಲಿ ಕೀ ಚೈನ್ ಅಂಗಡಿ, ಹೋಗಿ ಲೆಫ್ಟು ರೇಖಾ ಫ್ಯಾಷನ್ನು ನೋಡಿ. ಸಂಜೆ ಆರೂವರೆ, ಬೆಳಗ್ಗೆ ಬಂದಿದ್ದು ನಾವು ನೋಡಿ. ನೂರು ರೂಪಾಯಿಗೆ ಮೂರು ಡ್ರ್ಯಾಗನ್ ಫ್ರೂಟು. ಬೆಳಗ್ಗೆ ಬಂದಾಗ ಹೇಗಿತ್ತು, ಈಗ ಸಂಜೆ ಆಗ್ತಾ ಆಗ್ತಾ ಹೇಗಿದೆ. ಇವಾಗ ಅಷ್ಟು ರಶ್ ಇಲ್ಲ. ಇಲ್ಲ ಅಂದರೆ ಇಲ್ಲಿ ಕಾಲಿಡೋಕ್ಕೆ ಜಾಗ ಇರಲ್ಲ, ಅಷ್ಟೂ ರಶ್ ಇರುತ್ತೆ ಹಬ್ಬದಲ್ಲಿ. ಇಲ್ಲಿಗೆ ಈ ವಿಡಿಯೋನ ನೋಡಿ. ಪುದೀನ ಹತ್ತು ರೂಪಾಯಿ, ಕೊತ್ತಂಬರಿ ಹತ್ತು ರೂಪಾಯಿ. ನಮ್ಮದು ಮಾರ್ಕೆಟ್ ನೋಡಿ ಹೇಗಿದೆ ಅಂತ ನೋಡಿ. ಎಲ್ಲ ರೇಟು ಕಡಿಮೆ ಇರುತ್ತೆ, ತುಂಬ ಕಡಿಮೆ ಇರುತ್ತೆ. ಕೆ ಜಿ ಇಪ್ಪತ್ತಂತೆ, ಏನೋ ಗೊತ್ತಿಲ್ಲ, ನೋಡೋಣ. ಓ, ತೊಂಡೆಕಾಯಿ ಕೆ ಜಿ ಇಪ್ಪತ್ತು, ಕ್ಯಾರೆಟ್ ನಲವತ್ತು ನೋಡಿ. ಕ್ಯಾರೆಟ್ ತುಂಬ ಚೆನ್ನಾಗಿದೆ, ನಲವತ್ತು. ಸೌತೆಕಾಯಿ ಇಪ್ಪತ್ತು, ಮೂಲಂಗಿ ನಲವತ್ತು.